ಹಾಳಾದೋಳು ನಮ್ಮತ್ತೆ. ಯಾವಾಗ ನೋಡಿದ್ರು ನಾನೇ ಎಲ್ಲ ಕೆಲಸ ಮಾಡ್ಬೇಕು. ಬರೀ ಹಂದಿ ತರ ಕುತ್ಕೊಂಡ್ ತಿಂದು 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 ಬರೀ ಮಾತಾಡ್ತಾಳೆ. ಬರೋಣ, ಏನನ್ನ ಕೆಲಸ ಮಾಡ್ಕೊಡೋಣ, ಏನಿಲ್ಲ. ಊರಲ್ಲಿರೋರ್ಕೆಲ್ಲ ಸಾವು ಬರ್ತೈತೆ, ಇಂಥವ್ರ್ ಸಾವು ಬರಲ್ಲ. ಏನ್ ಕರ್ಮನೋ ಏನೋ, ನಮ್ಮಪ್ಪನ ಮನೆಯಲ್ಲಿ ರಾಣಿ ತರ ಇರ್ತಾಳೆ ಅಂತ ಹೇಳ್ಬಿಟ್ಟು ತಂದು ಕೊಟ್ಬಿಟ್ರು ಈ ಕೊಂಪೆಕ. ಹ್ಮ್ ಈ ಅಮ್ಮನೋ ಮಹಾತಾಯಿ, ಏನ್ ಕೆಲ್ಸನೂ ಮಾಡ್ಕೊಡಲ್ಲ, ನಾನೇ ಎಲ್ಲ ಮಾಡಿ ಸಾಯ್ಬೇಕು. ಆ ಹಾ ಹಾ ಮಗಳು ಬಂದ್ಬಿಟ್ರೆ ಒಳ್ಳೆ ಕುದ್ರೆ ಕುದ್ರೆ ಆಡ್ದಂಗ್ ಆಡ್ತಾಳೆ. ಅದೇ ಸೊಸೆಗೆ ಒಂದ್ ಸ್ವಲ್ಪ ಮಾಡ್ಕೊಟ್ರೆ ಏನ್ ಸತ್ತೋಗ್ಬಿಡ್ತಾಳ? ಎದ್ದೇಳದೆ ಎಂಟು ಗಂಟೆ, ಎದ್ಬಿಟ್ಟು ಮಾಡಿ ತಿನ್ಬಿಟ್ಟು ಆ ಕಡೆ ಈ ಕಡೆ ಅಡ್ಡ ಆಡ್ಕೊಂಡಿರ್ತಾಳೆ. ಏನೇ ಅಮ್ಮಯ್ಯ, ಒಬ್ಬೊಬ್ಳೆ ಗೊಣಗ್ತಾ ಇದೀಯಾ? ಹಾ, ಊರ್ ಬಂದವ್ರಿಗೆಲ್ಲ ಸಾವು ಬರ್ತೈತೆ, ನಿಂಗ್ ಬರ್ತಾ ಇಲ್ಲಲ್ಲ ಅಂತ ಗೊಣಗ್ತಾ ಇದೀನಿ. ಏನಂದೆ? ಏನಿಲ್ಲ, ತಿಂಡಿ ಮಾಡ್ತಾ ಇದ್ನಲ್ಲ ತಿನ್ನು ಅಂದೆ. ಅಯ್ಯೋ, ತಿಂಡಿ ಮಾಡೋದೇ ತಿನ್ನಕ್ಕಲ್ಲೇನೆ ಅಮ್ಮಯ್ಯ, ಅದಕ್ಕೆ ಬಂದಿದ್ ನಾನು. ಹೌದು, ಆ, ಏನ್ ತಿಂಡಿ ಮಾಡಿದ್ಯಾ? ಏನ್ ಮಾಡ್ಲಿ, ಉಪ್ಪಿಟ್ಟು ಮಾಡಿದ್ದೀನಿ. ಹಾ, ಉಪ್ಪಿಟ್ಟ? ಅದ್ನ್ಯಾರು ತಿಂತಾರೆ? ಇದನ್ನೇನಾ ನಿಮ್ಮ ಅಪ್ಪನ ಮನೇಲಿ ಕಲ್ಸ್ಬಿಟ್ಟು ಕಳ್ಸಿರೋದು? ಯಾವಾಗ ನೋಡಿದ್ರು ಉಪ್ಪಿಟ್ಟು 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 ಅಂತೀಯಲ್ಲ. ಹಾ, ಯಾಕೆ ಮಾಡ್ಕೊಂಡ್ ತಿನ್ನು, ನಿನ್ ಕೈಲಾಗಲ್ಲೇನೋ? ನಾನ್ ಮಾಡ್ಕೊಂಡ್ ತಿನ್ನಂಗಿದ್ದಿದ್ರೆ ನಿನ್ನೇನಕ್ಕೆ ಸೊಸೆ ಅಂತ ತರ್ಬೇಕಾಗಿತ್ತು ನಾನು? ಆ, ನೀನ್ ಕೇಳಿದ್ದೆಲ್ಲ ಮೂರೊತ್ತು ಮಾಡ್ಕೊಡ್ತೀನಿ ಅಂತ ಅಗ್ರಿಮೆಂಟ್ ಹಾಕೊಟ್ಟು ಸೊಸೆ ಆಗಿ ಬಂದಿಲ್ಲ ನಾನು. ಬರೀ ಮೂರೊತ್ತು ತಿನ್ಕೊಂಡ್ ತಿನ್ಕೊಂಡ್ ಬಿದ್ದಿರ್ತೀಯಲ್ಲ, ಹೋಗ್ಬಿಟ್ಟು ಒಂದ್ ನಿಂಗೆ ನೀರ್ ತಗೊಂಬರಕ್ಕಾಗಲ್ಲ ನಿಂಕ? ನಿಂಕೇನಾಗೈತೆ ನಾನ್ ನೀರ್ ತರಕ್ಕೆ? ವಯಸ್ಸಾಗಿರೋರ್ ಕೇಳ್ತೀಯಲ್ಲೇ ನೀರ್ ತಗೊಂಬರೋಗು ಅಂತ, ನಾಚಿಕೆ ಆಗಲ್ವೇನೆ ನಿಂಕ? ನಿಂಕ ವಯಸ್ಸಾಗೈತೆ, ಮಾತಾಡಕ್ ವಯಸ್ಸಾಗಿಲ್ಲ ನಿಂಕ, ಕೆಲಸ ಮಾಡಕ್ ಮಾತ್ರ ವಯಸ್ಸಾಗಿರೋದು. ನಿಂದು ಬರ್ತಾ ಬರ್ತಾ ಜಾಸ್ತಿ ಆತೈತೆ. ಇರು, ನನ್ ಮಗನ್ ಬರ್ಲಿ ಸಾಯಂಕಾಲಕ್ಕ, ನಿನ್ ಸೊಂಟ ಮುರಿಸ್ತೀನಿ. ಹಾ, ಅದೊಂದೇ ಗೊತ್ತಿರೋದ್ ನಿಂಕ, ಮಗನ್ ಚಾಡಿ ಹೇಳ್ಕೊಡೋದು, ಇಬ್ರ ಮೇಲೆ ಜಗಳಕ್ ಬಿಡೋದು, ಆಮೇಲೆ ತಮಾಷೆ ನೋಡ್ಕೊಂಡ್ ಕುತ್ಕೊಳೋದು, ಇದೆಲ್ಲ ನಿಂಗ್ ಗೊತ್ತಿರೋದು, ಇನ್ನೇನ್ ಗೊತ್ತೇಳು? ನೋಡು, ಅಲ್ಲಿ ಉಪ್ಪಿಟ್ಟು ಮಾಡಿಟ್ಟಿದ್ದೀನಿ, ತಿನ್ಬಿಟ್ಟು ಅಲ್ಲಿ ಮನೆ ಕುಡಿಯಕ್ ನೀರಿಲ್ಲ, ಹೋಗ್ ಒಂದ್ ಬಿಂದಿಗೆ ನೀರ್ ತಕೊಂಬರೋ ಹೋಗ್ಬಿಟ್ಟು. ನಂಗಿನ್ನೂ ಬೇಜಾನ್ ಕೆಲ್ಸ ಐತೆ. ಅಲ್ಲ ಇವಳ ಒಳ್ಳೆ ಮಳ್ಳಿ ತರ ಇದ್ದವಳು ಇಷ್ಟೊಂದ್ ಮಾತಾಡೋದ್ ಕಲ್ತವಳಲ್ಲ. ನಾನ್ ನೀರ್ ತಕೊಂಬರ್ಬೇಕಂತೆ. ಹ್ಮ್, ತಂದು ಕೊಡ್ತೀನಿ ಇವತ್ತೊಂದಿನ, ಎಲ್ಲನ ಹೋಗ್ಲಿ ಅಂತ. ಆ ಹಾ ಹಾ ಹಾ, ಉಪ್ಪಿಟ್ಟು ಘಮ ಘಮ ಅಂತೈತೆ. ಬಿಸಿ ಬಿಸಿ ಉಪ್ಪಿಟ್ಟು ತಿನ್ಬಿಟ್ಟು ಎಲ್ಲನ ಹಾಳಾಗೋಗ್ಲಿ, ಒಂದ್ ಬಿಂದಿಗೆ ನೀರ್ ಇಟ್ಬಿಟ್ಟು ಕೊಡೋಣ ಅವಳ್ಕ. ಅಬ್ಬಬ್ಬಬ್ಬ, ಬಾಯೆಲ್ಲ ನೀರು. ಉಪ್ಪಿಟ್ಟನ್ನ ಚೆನ್ನಾಗೇ ಮಾಡೋಳೆ, ನಾನ್ ಯಾಕೆ ಹಿಂಗ್ ಕೂಗಾಡ್ತೀನಿ ಅವಳ ಮೇಲೆ? ಅಯ್ಯೋ, ನಮ್ ಹವಾ ಅಷ್ಟಿರ್ಲೇಬೇಕು, ಇಲ್ಲಾಂದ್ರೆ ಇವ್ರು ಮೇಯಿಸ್ಬಿಡ್ತಾರೆ ನಮ್ಮನ್ನ. ನಾವು ಹಿಂಗ್ ಜೋರ್ ಮಾಡ್ತಾನೆ ಇರ್ಬೇಕು, ಇಲ್ಲಾಂದ್ರೆ ನಮ್ಮನ್ ಕಾಲ್ ಕೆಳಕ್ ಹಾಕೊಂಡ್ಬಿಡ್ತಾರೆ ಇವ್ರು. ಹ್ಮ್, ತಿಂದ್ಬಿಟ್ಟು ಒಂದ್ ಬಿಂದಿಗೆ ನೀರ್ ತಂದು ಅವಳ ಎದೆ ಮೇಲೆ ಕುಕ್ಕನ. ನೀರಿಗೆ ಬಂದೆ ಚೆನ್ನಿ ಬಿಂದಿಗೆ ಹಿಡ್ಕೊಂಡು ನಮ್ಮಪ್ಪನ್ ಕರ್ಕೊಂಡು. ಏನ್ ಲಕ್ಷ್ಮಕ್ಕ, ಬೋ ಖುಷಿಯಾಗಿದೀಯಾ? ಏನ್ ಸಮಾಚಾರ? ಓ ಬಾರೆ ಪಾತಿಮಾ, ಏನ್ ಸಮಾಚಾರ? ಎಲ್ಕೋಗ್ಬಿಟ್ಟಿದ್ದೆ ಇಷ್ಟ್ ದಿನ? ಅಯ್ಯೋ ಎಲ್ಲೋಗ್ಲಮ್ಮ, ಎಲ್ಕೂ ಹೋಗಲ್ಲ, ಇಲ್ಲೇ ಇದ್ದೆ, ನೀನೇ ಬಂದಿಲ್ಲ ಈ ಕಡೆ.
ನೀನಂತೂ ನಿನ್ ಸೊಸೆ ಬಂದ್ಮೇಲೆ ನೀರ್ ಕಡೆ ಬರೋದೇ ಬಿಟ್ಬಿಟ್ಟೆ ಬಿಡು. ಅಯ್ಯ ನಿನ್ನ ನಾನ್ ಯಾಕೆ ಬರ್ಲಿ? ನನ್ ಸೊಸೆ ಅನ್ಸ್ಕೊಂಡವಳು ಅವಳಲ್ಲ, ಅವಳೇ ಮಾಡ್ತಾಳೆ, ಅವಳೇ ತಕೊಂಬರ್ತಾಳೆ. ಅವಳ್ಕ ಗಾಂಚಲಿ ಜಾಸ್ತಿ ಆಗೋಗ್ಬಿಟ್ಟೈತೆ, ಅವಳೇ ಮಾಡ್ಲಿ ಅಂತಾನೆ ಎಲ್ಲ ಬಿಟ್ಟಿರೋದ್ ನಾನು. ಅಯ್ಯೋ ಬಿಡಮ್ಮ, ನಿನ್ ಸೊಸೆ ಹೆಂಗೋ ಮಾಡ್ಕೊಂಡು ಹೋಗ್ತಾಳೆ, ಎಲ್ಲಾರ್ಗೂ ನಿನ್ನಂತ ಸೊಸೆನೇ ಸಿಗ್ಬೇಕಲ್ಲ. ಹೋಗ್ಲಿ ಬಿಡು, ಏನ್ ತಿನ್ಕೊಂಬಂದೆ ತಿಂಡಿನ? ಅಯ್ಯ ಅದೇನೋ ಉಪ್ಪಿಟ್ಟು ಮಾಡಿದ್ಲೆ, ಒಂಚೂರು ಚೆನ್ನಾಗಿರಿಲ್ಲ. ಅವಳದೊಂದೇ ಅನ್ಸೈತೆ ಅದ್ ಮಾಡಕ್ ಬರೋದು. ಯಾವಾಗ ನೋಡಿದ್ರು ಉಪ್ಪಿಟ್ಟು ಉಪ್ಪಿಟ್ಟು ಅಂತ ಮಾಡ್ಕೂಗ್ತಾಳೆ, ತಿನ್ನಾಕಾಗಲ್ಲ, ಏನ್ ಮಾಡಿ ಸಾಯ್ಲಿ ಹೇಳು. ಏ ಉಪ್ಪಿಟ್ಟಿಗೆ ಏನು ಬೊಂಬಾಟಾಗೆ ಇರ್ತೈತಲ್ಲ ಬಿಸಿಗೆ ಇದ್ರೆ. ಬೊಂಬಾಟಾಗೆ ಇತ್ತು, ಅವಳಕೊಂಚೂರು ಉರ್ಸ್ಬೇಕಲ್ಲ, ಅದಕ್ಕೆ ಚ ಉಪ್ಪಿಟ್ಟು ಮಾಡ್ತೀಯಾ ಅಂತ ಯಾವಾಗೂ ಜಗಳ ಮಾಡೋದ್ ನಾನು. ಓ ನೀನ್ ಬಿಡಮ್ಮ. ಹೌದು, ನಿಮ್ದಕ್ಕೆ ಸೊಸೆ ಎಲ್ಲ ಕೆಲಸ ಮನೆ ಕೆಲಸ ಅವಳೇ ಮಾಡ್ಕೊಂಡು ಹೋಗ್ತಾಳಲ್ಲ. ಅಯ್ಯೋ ಸುಮ್ನೆ ಇರೆ, ಅದೇನ್ ಮಾಡ್ತಾಳೆ ಏನೋ, ಅವಳೊಂದ್ ಕಡೆಯಿಂದ ಮಾಡಿರ್ತಾಳೆ, ನಂಗೆ ಅದ್ ಸೆಟ್ ಆಗಲ್ಲ, ನಾನು ಇನ್ನೊಂದ್ ಕಡೆಯಿಂದ ಎಲ್ಲ ತೊಳ್ಕೊಂಡ್ ಬರ್ತೀನಿ. ಅವಳು ಮಾಡಿದ್ಮೇಲೆ ನೀನ್ ಯಾಕೆ ಮಾಡ್ತೀಯ ಎಲ್ಲ? ಅಯ್ಯೋ ಸುಮ್ನೆ ರೇ ಅಮ್ಮಯ್ಯ, ನಮ್ಕ ಹಳೆ ಕಾಲದವ್ರು ನಾವು, ನಮ್ಕ ಎಲ್ಲ ಇಷ್ಟ ಆಗಲ್ಲ, ನೀಟಾಗಿ ಮಾಡ್ಬೇಕು. ಅಯ್ಯೋ ಇವಾಗಿನ ಕಾಲದವು ಎಲ್ಲ ಮೇಲೆ ಮೇಲೆ ಮಾಡ್ಕೊಂಡು ಹೋಗ್ತವೆ, ನಮ್ಕೊಂಚೂರು ಇಷ್ಟ ಆಗಲ್ಲ ಅದೆಲ್ಲ. ಬರೀ ಡೌಗಳು ಬರೀ ಡೌಗಳು. ಏನಂದೆ ಫಾತಿಮಾ? ಏ ಏನಿಲ್ಲ. ಹ್ಮ್ ಏನ್ ಮಾಡ್ತೀಯ ಪಾಪ, ಹ್ಮ್ ನಿನ್ ಹಣೆ ಬರ ಯಾರು ಕೊಡ್ತೀಯ ಬಿಡು. ಸರಿ ಲಕ್ಷ್ಮಕ್ಕ, ನಾನು ಹೋಗ್ತೀನಿ, ನಂಗೆ ಮನೆನಾಗ ಬೇಜಾನ್ ಕೆಲ್ಸ ಐತೆ. ಹ್ಮ್ ನಮ್ದು ನೆಂಟರು ಬರ್ತಾರೆ, ನಾನು ಬಿರಿಯಾನಿಗೆ ಮಾಡ್ಬೇಕು. ಅಲ್ಲೇ ಫಾತಿಮಾ, ಯಾವಾಗ ನೋಡಿದ್ರು ಬಿರಿಯಾನಿ ಬಿರಿಯಾನಿ ಅಂತೀಯಲ್ಲ, ಅದೆಲ್ಲ ಕೋಳಿನಾಗಲ್ಲ ಮಾಡೋದು? ಯಾವಾಗೂ ಕೋಳಿ ತಿಂದ್ರೆ ಆ ತಿಗ್ದಲ್ಲಿ ಮೊಳಕೆಗಳು ಬರಲ್ಲ ನಿಂಕ? ಏನ್ ಲಕ್ಷ್ಮಕ್ಕ ಹಿಂಗನ್ಬಿಟ್ರಿ? ಏ ನಾನೇನೇ ಹೇಳಿದ್ನೆ ಅಮ್ಮಯ್ಯ, ಇರೋದ್ನೇ ಅಲ್ಲ ಹೇಳಿದ್ದು. ಇನ್ನೇನೆ ಅಮ್ಮಯ್ಯ, ನಮ್ಗ್ ವಾರಕ್ಕೆ ಒಂದಿನ ತಿಂದ್ರೆ ಭಾನುವಾರ ತಿಂತೀವ, ಸೋಮವಾರ ಇದ್ರೆ ಹೊರಗಡೆ ಹೋಗಕ್ಕಾಗಲ್ಲ ಗೊತ್ತಾ ನಿಂಕ? ನೀನ್ ನೋಡಿದ್ರೆ ವಾರಕ್ ನಾಲ್ಕ್ ದಿನ ಬಿರಿಯಾನಿ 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 ಅಂತೀಯ, ಅದ್ ಹೆಂಗೆ ಅಮ್ಮಯ್ಯ ತಡ್ಕಂತೀರಾ? ಹ್ಮ್ ಮೈ ಬಲೇ ಉಷ್ಣ ಆಗಲ್ಲ? <laughs> ಲಕ್ಷ್ಮಕ್ಕ, ಉಷ್ಣನೂ ಆಗಲ್ಲ ಶೀತನೂ ಆಗಲ್ಲ, ನಾವು ಸಣ್ಣ ವಯಸ್ಸಿಂದ ತಿಂದಿರ್ತೀವಲ್ಲ, ನಮ್ದಕ್ಕೆ ಅಡ್ಜಸ್ಟ್ ಆಗೋಗ್ಬಿಟ್ಟೈತೆ ಕೋಳಿ. ಆದ್ರೂ ಬಿಡು, ಹ್ಮ್ ಅದ್ ಹೆಂಗ್ ತಡ್ಕಂತೀರೋ ಏನೋ, ನಮ್ಕಂತೂ ಆಗಲ್ಲ ಬಿಡಪ್ಪ. ಅಯ್ಯೋ ಲಕ್ಷ್ಮಕ್ಕ ಲಕ್ಷ್ಮಕ್ಕ, ಹಿಂಗ್ ಅನ್ಬಿಟ್ಟಲ್ಲ ನೀನು. ಸರಿ, ನಮ್ದಕ್ಕೆ ಬಿರಿಯಾನಿಗೆ ಮಸಾಲೆಗೆ ರುಬ್ಬೇಕು, ಕರೆಂಟ್ಗೆ ಹೋಗ್ತೈತೆ, ನಾನು ಹೋಗ್ತೀನಿ. ಹ್ಞೂ ಹೋಗಿ ಅಮ್ಮಯ್ಯ, ಪಾಪ ನಾನು ನಿನ್ ಕೆಲ್ಸಕ್ಕೆ ನಾನು ಯಾಕೆ ಅಡ್ಡೆ ಬರ್ಲಿ. ನಾವು ಎಷ್ಟನ ತಿನ್ಕಂತೀವಿ, ಏನನ ತಿನ್ಕಂತೀವಿ, ಈ ಅಮ್ಮನ್ಕೇನೋ, ಈ ಅಮ್ಮಂದು ಅಮ್ಮ ನೋಡ್ಕೊಬೇಕು, ಈ ಅಮ್ಮನ್ ಕೂಡ ಬಿಲ್ಡಪ್ ನಮ್ಗೇನ್ ಗೊತ್ತಾಗಲ್ಲ ಅಂತ ತಿಳ್ಕೊಂಬಿಟ್ಟವಳೆ. ಹ್ಮ್ ಅಯ್ಯೋ ಬಂದ್ ಕೆಲ್ಸ ಆಗೇ ಇಲ್ಲ, ಇನ್ನು ಅಲ್ಲಿ ಮನೆನಾಗ ಗೊಣ ಗೊಣ ಅಂತ ಇತ್ತಾಳೆ, ನೀರ್ ಹಿಡ್ಕೊಂಡು ಹೋಗೋಣ. ಹಾರುತ್ತ ದೂರ ದೂರ ಮೇಲೇರುವ ಬಾರ ಬಾರ. ಹಾ ಹಾ ಹಾ, ತಾಟಿಗಿತ್ತಿ ಇಲ್ಲೇ ನಿಂತ್ಕೊಂಡವಳೆ. ಏ ತಕಳೆ ಅಮ್ಮಯ್ಯ, ನೀರು ನೀರು ಅಂತ ಬಡ್ಕಂತ ಇದ್ದಲ್ಲ, ನೀರ್ ತಕೊಂಬಂದಿದ್ದೀನಿ, ತಗ ಒಳಗ್ ತಕೊಂಡೋಗು. ಓಹೋ, ಇವಳೆ ತಕೊಂಡೋಗಿಟ್ಬಿಟ್ರೆ ಏನ್ ಕೈ ಸೊದೋಗ್ಬಿಡ್ತಾ ಇದ್ದೇನೋ. ನನ್ ಪುಣ್ಯ ತಂದ್ಕೊಟ್ಟಿದ್ದೆ ಹೆಚ್ಚು ಅನ್ಬೇಕು. ಹ್ಮ್ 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 ಈ ಅಮ್ಮನ ಅಲ್ಲ ಆಡ್ಸ್ಕೊಂಡ್ ಬರೋದಕ್ಕೆ ಅರ್ಧ ಬಿಂದಿಗೆ ನೀರ್ ಚೆಲ್ಲೋಗೈತೆ. ಹ್ಮ್ ತಕೊಂಬಂದ ತಕ್ಷಣ ಹೆಂಗ್ ತಕೊಂಡ್ ಹೋಗ್ತಾಳೆ ನೋಡು.
ಅಷ್ಟು ದೂರದಿಂದ ನೀರ್ ಹೊತ್ಕೊಂಬಂದಿದ್ದೀನಿ, ನೀರ್ ಬೇಕೇನತ್ತೆ ಜ್ಯೂಸ್ ಬೇಕೇನತ್ತೆ ಅಂತ ಏನನ ಕೇಳ್ತಾಳೇನ. ನೀರ್ ತಗೊಂಬಂದ ತಕ್ಷಣ ಪುಡುಕಂತ ತಗೊಂಡೋಗ್ಬಿಟ್ಲು. ಏನ್ ಮಾಡೋಣ, ನನ್ನ ಹಣೆ ಬರ ಯಾರು ಕೊಡಕ್ಕಾಗ್ತೈತಿ. ಇರ್ಲಿ, ಒಂದಲ್ಲ ಒಂದಿನ ಇವಳಿಗೆ ಸರ್ಯಾಗಿ ಬುದ್ಧಿ ಕಲಿಸ್ತೀನಿ ನಾನು. ನಾವು ಮಾಡೋ ವಿಡಿಯೋಸ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಲ್ವಾ ಅತ್ತೆ? ಹೂನೆ ಅಮ್ಮಯ್ಯ, ಹ್ಮ್, ನಾವು ಏನೇ ಒಂದು ಎಫರ್ಟ್ ಹಾಕಿ ವಿಡಿಯೋ ಮಾಡ್ತಾ ಇದೀವಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ ಬಿಡು. ಹಂಗೆ ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಹೇಳಿ, ನಾವು ಆ ಥರ ವಿಡಿಯೋಸ್ನೇ ಮಾಡ್ತೀವಂತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಧನ್ಯವಾದಗಳು.